ಇವತ್ತು ಕರ್ನಾ ಕರ್ನಾಟಕದ ಮನಕ ನಮಗೂ ಸ್ವಲ್ಪ ಒಂದು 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 ವಾರದಿಂದ ಬಟ್ಟರು ಸ್ವಲ್ಪ ಸರ್ಕಸ್ ಮಾಡಿ ವೆಂಕಟೇಶ್ ಎಲ್ಲರೂ ಟೆನ್ಷನ್ ಇದ್ರು ನಾನು ಕೇಳ್ತಿದ್ದೆ ಯಾಕೆ ಏನು ಏನು ಅಂತ ಐ ತಿಂಕ್ ಸಿ ಜಿ ವರ್ಕ್ ಮೇಲೆ ಪಾಪ ಜಾಸ್ತಿ ಒಂದು ಒತ್ತಡ ಇದರಿಂದ ಅವ್ರಿಗೂ ಟೆನ್ಷನ್ನು ನೀವು ನಂಬಲ್ಲ ಆ್ಯಕ್ಚುಲಿ ಟಿಲ್ ರಿಲೀಸ್ ಮುಂಚೆ ಒಂದು ಫೋರ್ ಫೈವ್ ಅವರ್ಸ್ವರೆಗೂ ಅವರು ಆ ಟೆನ್ಷನ್ಲೇ ಇದ್ದರು ಅದಕ್ಕೆ ಒಂದು ಸಿನಿಮಾ ಹೊರಗಡೆ ಬರಬೇಕಂದ್ರೆ ಎಷ್ಟು ಕಷ್ಟಪಡ್ಬೇಕಾಗ್ತಂತೆ ಗೊತ್ತು ಅದು ಈ ಸಿನಿಮಾ ಕಂಟೆಂಟು ಅದೇ ಥರನೇ ಕಾಮಿಡಿ ಇದ್ರೂ ಒಂದು ಒಂದು ಸಮಸ್ಯೆ ಒಂದು ಇಶ್ಯೂ ಬಗ್ಗೆ ಬಂದಿರೋ ಒಂದು ಸಬ್ಜೆಕ್ಟು ಅದು ಇದೇ ನಮ್ಮ ದೂರದರ್ಶನ ಏನು ಕರೆಕ್ಟಾಗಿ ಕರ್ನಾಟಕದಲ್ಲಿ ಅದೇ ಥರ ಆ ಪ್ರಾಬ್ಲಮ್ ಬೆಂಗ್ಳೂರು ಸಿಟಿ ಐ ಥಿಂಕ್ ಇಡೀ ಕರ್ನಾಟಕದಲ್ಲೇ ಇದೆ ಅದು ಅದೇ ಅಫ್ಕೋರ್ಸ್ ಬರುತ್ತೆ ವಾಟರ್ ಆಫ್ ಡಾಟ್ ಈ ಥರ ಬಂದಿದೆ ಬರುತ್ತೆ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಬಟ್ ವೆಂಕಟೇಶ್ ಹೇಳ್ದಂಗೆ ಅದು ಏನೊಂದು ಒಂದು ಐಡಿಯಾ ಕೊಟ್ಟರು ಅದಕ್ಕೆ ನಿಜವಾಗ್ಲೂ ಅದು ಒಳ್ಳೆ ಐಡಿಯಾ ಅದು ಅದು ಈ ಇದರಲ್ಲಿ ಮಾತಾಡಿದ ಅದು ನಂಗೆ ಭಾಳ ಖುಷಿ ಆಯಿತು ಯಾಕಂದರೆ ನಾವು ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ್ರೆ ನೀವೆಲ್ಲ ಪ್ರೆಸ್ ಮೀಟಿಗೆ ಬಂದಿದ್ದೀರಾ ಥ್ಯಾಂಕ್ ಯು ಅಂತ ಹೇಳ್ಬಿಟ್ಟು ಹೋಗ್ಬೋದು ಬಟ್ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದು ಒಂದು ಇಂಡಸ್ಟ್ರಿಗೂ ಇದೆ ಅನ್ನೋದಕ್ಕೆ ಅದೊಂದು ಪರ್ಫೆಕ್ಟ್ ಎಕ್ಸಾಂಪಲ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಒಳ್ಳೆ ಐಡಿಯಾ ನಾವು ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತೀವಿ ನೋ ಡೌಟ್ ಅಬೌಟ್ ಇಟ್ ಆ್ಯಂಡ್ ಮನೇಲೂ ಅಷ್ಟೇ ಚೆನ್ನಾಗಿ ನೀರು ಬರ್ತಾ ಇರ್ತೀವಿ ಸ್ವಲ್ಪ ಇವಾಗೆಲ್ಲ ಚೂರು ಚೂರು ಡ್ರೈ ಆಗ್ತಿದೆ ಬಟ್ ಆದರೂ ಪರವಾಗಿಲ್ಲ ಬಟ್ ನಾವು ಸ್ವಲ್ಪ ವಾಟರ್ ಎಷ್ಟು ಶೇವ್ ಮಾಡಬೇಕು ನಮಗೂ ಇವಾಗ ಎಲ್ಲ ನೀರು ಜಾಸ್ತಿ ನಂಬಿಟ್ಟು ಟ್ಯಾಪ್ ಓಪನ್ ಮಾಡಿಬಿಟ್ಟು ಬಿ ಶೇವಿಂಗ್ ಮಾಡ್ಬೇಕಾದ್ರೆ ಅದು ಹೋಗ್ತಾನೆ ಅದು ಆಮೇಲೆ ಇವಾಗ ಸ್ವಲ್ಪ ಒಂದು ಒಂದು ಮೂರು ನಾಲ್ಕು ತಿಂಗಳಿಂದ ಸ್ವಲ್ಪ ಸ್ಲೋ ಆಗಿ ಯಾಕೆ ಶೇವ್ ಜಾಸ್ತಿ ಮಾಡ್ತಾಯಿಲ್ಲ ಇವಾಗ ಒನ್ ಒಂದು ಒಂದು ಟು ತ್ರೀ ಇಯರ್ಸಿಂದ ಜಾಸ್ತಿ ದಾಡಿನೇ ಬಿಟ್ಕೊಂಡಿದ್ದೀನಿ ಓನ್ಲಿ ಪಾಪ ಕರ್ನಾಟಕದ ದಮನಕ್ಕಾಗ ಮಾತ್ರ ನಮಗೆ ಯೋಗರಾಜ್ ಬಿಟ್ಟರು ನಮ್ಗೆ ಯೋಗ ಕೊಟ್ಟರು ಕ್ಲೀನಾಗಿರಿ ಅಂತ ಭಾಳ ಸಂತೋಷ ಆಯ್ತು ಸಿನಿಮಾ ಬಂದು ಎವ್ರಿಬಡಿ ಇವತ್ತು ಬೆಳಗ್ಗೆಯಿಂದ ಫೋನ್ಸ್ ಬಂದಿದ್ದು ನೋಡಿದಾಗ ನಮಗೆ ಐ ಥಿಂಕ್ ಐಸ್ ಇಲ್ ಸ್ಯಾಟಿಸ್ಫೈಡ್ ಯಾಕಂದ್ರೆ ಸ್ವಲ್ಪ ಒಂದು ಫಸ್ಟ್ ಟೈಮ್ ಪ್ರಭು ಸರ್ ಜೊತೆಲಿ ಒಂದು ಕಾಂಬಿನೇಷನ್ ಕಾಂಬಿನೇಷನ್ ಜೊತೆ ಫಸ್ಟ್ ಟೈಮ್ ನಾನು ಪ್ರಭು ಯೋಗರಾಜ್ ಭಟ್ ಜೊತೆಲಿ ಮಾಡ್ತಾ ಇರೋದು ಯಾಕಂದ್ರೆ ನನಗೆ ಯೋಗರಾಜ್ ಭಟ್ ಅವ್ರ ಡೈರೆಕ್ಷನ್ ತುಂಬ ಇಷ್ಟ ಅಂತ ನಾನು ಮೊದಲಿಂದ ಹೇಳ್ತಾನೆ ಬರ್ತಿದ್ದೀನಿ ಸೊ ಒಂದು ಒಂದೊಂದು ಫೇವ್ರೆಟ್ ಫಿಲಮ್ ನನಗೂ ಆ್ಯಂಡ್ ಹೊಸ ನಾಯಕಿರು ಪ್ರಿಯಾನಂದ್ ಆಗಿರ್ಬೋದು ನಿಶ್ವಿಕಾ ನಾಯ್ಡು ಆ್ಯಂಡ್ ತನ್ಕಾಲ್ ಅವರು ಆಮೇಲೆ ಸ್ಮಾಲ್ ಸ್ಮಾಲ್ ಕ್ಯಾರೆಕ್ಟರ್ಸ್ ಮಾಡಿದವರು